ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆಗಳು ಇಪ್ಪತ್ತೆರಡನೇ ಅಧ್ಯಾಯ ನಾಲ್ಕು ಐದು ವಾಕ್ಯಗಳು. Psalms chapter twenty two verse four and five. ನಮ್ಮ ಪೂರ್ವಿಕರು ನಿನ್ ನಿನ್ನಲ್ಲಿ ಭರವಸವಿಟ್ಟರು, ನಿನ್ನನ್ನು ನಂಬಿ ಉದ್ಧಾರವಾದರು, ನಿನಗೆ ಮೊರೆಯಿಟ್ಟು ವಿಮುಕ್ತ ವಿಮುಕ್ತರಾದರು, ನಿನ್ನಲ್ಲಿ ವಿಶ್ವಾಸ ಇಟ್ಟು ಆಶಾಭಂಗ ಪಡಲಿಲ್ಲ. ನೋಡಿರಿ, ದಾವೀದರಸನು ಹೇಳುವಂತಹ ಕಾರ್ಯಗಳು ಹೇಳುತ್ತಾ ಇದ್ದಾನೆ. ನಮ್ಮ ಪೂರ್ವಿಕರು ಯಾವ ರೀತಿಯಾಗಿ ದೇವರ ಮೇಲೆ ಭರವಸೆ ಇಟ್ಟರು, ಅವರು ಆತನನ್ನು ನಂಬಿದರು. ಭರವಸೆ ಇಟ್ಟ ಕಾರಣ, ನಂಬಿದ ಕಾರಣ ಅವರು ಉದ್ಧಾರರಾದರು. Hallelujah. They were they were blessed, they were delivered, they were redeemed, they were restored. ಆತನನ್ನು ನಂಬಿ ಭರವಸೆ ಇಟ್ಟವರನ್ನ ದೇವರು ಬಿಡಿಸುತ್ತಾರೆ, ಉದ್ಧಾರ ಮಾಡುತ್ತಾರೆ, ಅವರನ್ನ ಪ್ರಮೋಟ್ ಮಾಡುತ್ತಾರೆ, ಅವರನ್ನ ಮೇಲಕ್ಕೆತ್ತುತ್ತಾರೆ. ಅವರು ಬರ್ತಾ ಬರ್ತಾ ಅಭಿವೃದ್ಧಿ ಆಗುತ್ತಾರೆ ಹೊರತು ಅವರು ಕಡಿಮೆಯಾಗುವುದಕ್ಕೆ ದೇವರು ಬಿಡುವುದಿಲ್ಲ. ಹಾಲೆಲೂಯ. ಕಡಿಮೆಗಳು ಇರಬಹುದು, ಆದರೆ ಅವರು ಕಡಿಮೆ ಆಗುವುದಕ್ಕೆ ದೇವರು ಬಿಡುವುದಿಲ್ಲ. ಹಾಲೆಲೂಯ. ನೋಡಿ, ಐದನೇ ವಾಕ್ಯ ಹೇಳುತ್ತಾ ಇದೆ, ನಿನಗೆ ಮೊರೆಯಿಟ್ಟ ಇಟ್ಟು ವಿಮುಕ್ತರಾದರು, ನಿನ್ನಲ್ಲಿ ವಿಶ್ವಾಸ ಇಟ್ಟು ಆಶಾಭಂಗ ಪಡಲಿಲ್ಲ. ಹಾಲೆಲೂಯ. ನಿನ್ನನ್ನು ಮೊರೆಯಿಟ್ಟರು, ನಿನ್ನನ್ನು ವಿಶ್ವಾಸ ಇಟ್ಟರು. ಹಾಲೆಲೂಯ. ಮೊರೆಯಿಟ್ಟರು, ಇದು ತುಂಬ ಮುಖ್ಯ. ನಂಬುವುದು ಮಾತ್ರ ಅಲ್ಲ, ನಾನು ದೇವರನ್ನ ನಂಬಿದ್ದೀನಿ, ದೇವರು ನನ್ನನ್ನು ನಡೆಸ್ತಾರೆ, ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ಮಾತ್ರ ಅಲ್ಲ, ದೇವರನ್ನ ಮೊರೆಯಿಟ್ಟರು. Hallelujah. They not only began their journey by faith, not only they traveled by faith, they lived by faith. ಅದು ಮಾತ್ರವಲ್ಲದೆ they called upon the name of the Lord. ದೇವರನ್ನ ಕೂಗಿದರು. ಪ್ರತಿಯೊಂದು ಅಂಶದಲ್ಲಿಯೂ, ಕಾಲಘಟ್ಟದಲ್ಲಿಯೂ, ಪರಿಸ್ಥಿತಿಗಳಲ್ಲಿಯೂ, ಒಳ್ಳೆಯದಾಗಿರಲಿ ಅದು ಕೆಟ್ಟದಾಗಿರಲಿ, ಐಶ್ವರ್ಯ ಇರಲಿ ಬಡತನ ಇರಲಿ, ಏನೇ ಇರಲಿ, ದೇವರನ್ನ ಮೊರೆ ಇಟ್ಟರು. ಮೋಶೆ ದೇವರನ್ನ ನೋಡಿ ಮೊರೆ ಇಟ್ಟನು. ದಾವೀದನು ದೇವರನ್ನ ನೋಡಿ ಮೊರೆ ಇಟ್ಟನು. ದೇವರಲ್ಲಿ ವಿಚಾರಿಸಿದನು, ಕೇಳಿದರು, ಪಡೆದುಕೊಂಡರು, ದೇವರನ್ನ ಹುಡುಕಿದರು, ದೇವರು ಅವರಿಗೆ ಸಿಕ್ಕಿದರು. ಅದೇ ಕಾ ರೀತಿ ನಾವು ಕೂಡ ದೇವರನ್ನ ಮೊರೆ ಇಡೋಣ, ಕೂಗೋಣ. ಕಷ್ಟ ಬಂದಾಗ ಮಾತ್ರವಲ್ಲದೆ ಕಷ್ಟ ಇಲ್ಲದೆ ಇರುವಾಗ, ಎಲ್ಲ ಸರಿ ಇರುವಾಗಲೂ ದೇವರನ್ನ ಮೊರೆ ಇಡೋಣ, ದೇವರನ್ನು ಕೂಗೋಣ, ದೇವರ ಮೇಲೆ ಭರವಸೆ ಇಡೋಣ. ಆಶಾಭಂಗ ಪಟ್ಟು ಹೋಗುವುದಿಲ್ಲ. ದೇವರು ಅದನ್ನೇ ಹೇಳುತ್ತಾ ಇದ್ದಾರೆ. ದಾವೀದ ನಮಗೆ ಆಲೋಚನೆಯಾಗಿ ಹೇಳುತ್ತಾ ಇದ್ದಾರೆ. ನಮ್ಮ ಪೂರ್ವಿಕರ ಫಾರ್ಮುಲಾ ಏನು? ದೇವರನ್ನ ನಂಬಿದರು, ಭರವಸೆ ಇಟ್ಟರು, ಅವರನ್ನು ಬ ಅವರನ್ನು ಕೂಗಿದರು, ಮೊರೆ ಇಟ್ಟರು ಅವರನ್ನು. ಹಾಲೆಲೂಯ. ಆದ ಕಾರಣ ಅವರು ಉದ್ಧಾರವಾದರು, ಆಶಾಭಂಗ ಆಗಲಿಲ್ಲ. They were never ashamed. ಅವರ ಸ್ಥಿತಿ ಬೈಬಲ್ ತುಂಬ ಬರೆಯಲ್ಪಟ್ಟಿದೆ. ಅವ್ರಿಗೆ ಯಾವ ಯಾವ ರೀತಿ ಕಷ್ಟ ಬಂತು, ಯಾವ ಯಾವ ರೀತಿ ಗಂಡಾಂತರ ಬಂತು, ಬಟ್ ದೇವರು ಅವರನ್ನು ಕೈ ಬಿಡಲೇ ಇಲ್ಲ. ಅದೇ ರೀತಿ ನಿಮ್ಮನ್ನು ಬಿಡುವುದಿಲ್ಲ. ಕಣ್ಣು ಮುಚ್ಚಿ ಕೂಗೋಣವ, ಮೊರೆ ಇಡೋಣ. Call, hallelujah. Cry out to God. We we cry out before people. ಸಾಲಗ ಕೊಡುವವರ ಮುಂದೆ, ಕುಟುಂಬದ ಮುಂದೆ ನಾವು ಕೂಗುತ್ತೇವೆ, ಮೊರೆ ಇಡುತ್ತೇವೆ. ದೇವರು ಹೇಳ್ತಾ ಇದ್ದಾರೆ, ನನ್ನನ್ನು ನೋಡಿ ಕೂಗಿಕೋ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ಕೊಡುವೆನು. ಮೊರೆ ಇಡೋಣವ, ದೇವರನ್ನ ಕೂಗಿಕೊಳ್ಳೋಣ. ದೇವರು ನಮ್ಮನ್ನು ಆಶಾಭಂಗ ಪಡಿಸುವುದಿಲ್ಲ, ಲಜ್ಜೆ ಪಡಿಸುವುದಿಲ್ಲ. Thank you Lord. ಅವರು ಓಗೊಡುತ್ತಾರೆ, ಓಡಿ ಬರುತ್ತಾರೆ, ನಿಮ್ಮನ್ನು ಎತ್ತುತ್ತಾರೆ, ಬಿಡಿಸುತ್ತಾರೆ, ಕಾಪಾಡುತ್ತಾರೆ. ಹಾಲೆಲೂಯ. ಉದ್ಧಾರ ಮಾಡುತ್ತಾರೆ, ಉದ್ಧಾರ ಮಾಡುತ್ತಾರೆ, ಅಭಿವೃದ್ಧಿ ಮಾಡುತ್ತಾರೆ. ಹಾಲೆಲೂಯ, ಸ್ತೋತ್ರ. ಕಷ್ಟ ಕಾಲದಲ್ಲಿ ನನ್ನನ್ನು ಕೂಗಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸುವೆನು. Thank you Jesus, thank you Jesus. ನಿಮ್ಮನ್ನು ಕೂಗಿಕೊಳ್ಳುತ್ತಾ ಇದ್ದೇವೆ. ಕೂಗಿಕೊಳ್ಳುವ ಒಬ್ಬೊಬ್ಬರಿಗೂ ನೀವು ಓಗೊಡುವುದಕ್ಕಾಗಿ ಸ್ತೋತ್ರ, ಇಳಿದು ಬರುವುದಕ್ಕಾಗಿ ಸ್ತೋತ್ರ, ಉತ್ತರ ಕೊಡುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಒಬ್ಬೊಬ್ಬರ ಮೇಲೆ ನಿಮ್ಮ ಹಸ್ತ ಇಳಿದು ಬರಲಿ ಸ್ವಾಮಿ. ಅದ್ಭುತವಾದ ಉದ್ಧಾರ ಉಂಟಾಗಲಿ, ಅತಿಯಾದ ಉದ್ಧಾರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ಆತನನ್ನು ಮೊರೆಯಿಟ್ಟರು, ಭರವಸೆ ಇಟ್ಟರು, ನಂಬಿದರು, ಉದ್ಧಾರವಾದರು, ಆಶಾಭಂಗ ಆಗಲಿಲ್ಲ. ಅದೇ ರೀತಿಯಾಗಿ ನಾವು ಕೂಡ ದೇವರನ್ನ ಹಿಡಿದುಕೊಳ್ಳೋಣವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.